ಮೈಸೂರು ಅರಮನೆ ಮುಂಭಾಗ ನಡೆದ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಎನ್ಐಎ ತನಿಖೆ ನಡೆಸುತ್ತಿದ್ದು, ವರದಿ ಬರುವವರೆಗೂ ಕಾಯಬೇಕಾಗಿದ್ದು, ಅಧಿಕೃತ ವರದಿ ಬರಲಿ, ವರದಿ ಬಂದ ನಂತರ ಮಾತನಾಡುತ್ತೇನೆಂದು ಸಂಸದ ಯದುವೀರ್ ಒಡೆಯರ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ShamanurShivashankarappa ಅವರು ಹಿರಿಯ ಚೇತನ, ಅವರ ನಿಧನದಿಂದ ರಾಜ್ಯಕ್ಕೆ ನೋವುಂಟಾಗಿದೆ ಎಂದರು. ರಾಜ್ಯದಲ್ಲಿ ಗುಪ್ತಚರ ಇಲಾಖೆ, ಪೊಲೀಸ್ ಇಲಾಖೆ ಸ್ಟ್ರಾಂಗ್ ಇದ್ದು ಅವರಿಗೆ ಕೆಲಸ ಮಾಡಲು ಸ್ವಾತಂತ್ರ್ಯ ಕೊಡಬೇಕು ಎಂದ ಅವರು, bjp ಅಧಿಕಾರದಲ್ಲಿ ಇದ್ದಾಗ ಯಾರೂ ಏನೂ ಮಾಡ್ತಾ ಇರಲಿಲ್ಲ ಎಂದರು. ಇನ್ನು ಜಿ ರಾಮ್ಜಿ ಹೆಸರು ಬದಲಾವಣೆ ಸಂಬಂಧ congress ಹೋರಾಟಕ್ಕೆ ಮುಂದಾಗಿದ್ದು, ಇದು ಜನರ ದಿಕ್ಕು ತಪ್ಪಿಸುವುದರ ಜೊತೆಗೆ ಅಪಪ್ರಚಾರ ಮಾಡುವ ತಂತ್ರಗಾರಿಕೆ, ಇದೆಲ್ಲ ಎಲೆಕ್ಷನ್ ಗಿಮಿಕ್ ಎಂದರು. bjp ವಿರೋಧ ಪಕ್ಷವಾಗಿ ಉತ್ತಮ ಕೆಲಸ ಮಾಡುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇ ಅಧಿಕಾರಕ್ಕೆ ಬರುತ್ತೇವೆ ಎಂದರು. ಇನ್ನು ಸಿಎಂ ವಿಚಾರಕ್ಕೆ ಹಗ್ಗಜಗ್ಗಾಟ ಹೋರಾಟ ಮಾಡುತ್ತಿರುವುದು ಖಂಡನೀಯ ಎಂದರು.
ಇಲ್ಲ, ಇದ್ದು ಏನೇ ಇದ್ದರೂ ನಾವು ವರದಿ ಬರೋವರೆಗೂ ನಾವು ಕಾಯಬೇಕಾಗಿದೆ. ಅದು ವರದಿ ಬರಲಿ, ತಜ್ಞರ ಒಂದು ವರದಿ ಪ್ರಕಾರ ನಾವು ನಮ್ಮ ಹೇಳಿಕೆಗಳು ಕೊಡೋಣ. ಸದ್ಯದಲ್ಲಿ ಸುಮ್ಮನೆ ಹೇಳಿಕೆಗಳು ಕೊಡೋದು ಸರಿ ಹೋಗಲ್ಲ. ಅಧಿಕೃತವಾಗಿ ಒಂದು ವರದಿ ಬರಲಿ. ಈ ಭಾಗದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ ನಮ್ಮ ಪ್ರವಾಸವನ್ನು ಇತ್ತು, ಕೆಲವು ಕಾರ್ಯಕ್ರಮಗಳೆಲ್ಲ ಇತ್ತು. ನಾವು ಹಿಂದೆ ಒಂದು ವಾರ ಹಿಂದೆಯೇ ಬರಬೇಕು ಅಂತ ಆಸೆ ಇತ್ತು, ಆದರೆ ಕಾರಣಾಂತರದಿಂದ ನಮಗೆ ಬರೋಕ್ಕಾಗಲಿಲ್ಲ. ಶ್ರೀ ShamanurShivashankarappa ಅವರ ಕೊಡುಗೆ ಎಲ್ಲರಿಗೂ ಗೊತ್ತಿದೆ. ಅವರು ನಿಧನರಾಗಿರೋದು ಇಡೀ ರಾಜ್ಯಕ್ಕೆ ದುಃಖವನ್ನುಂಟಾಗಿದೆ. ಅವರ ಇಡೀ ಜೀವನ ನಮ್ಮ ರಾಜ್ಯದ ಸೇವೆಗೆ ಸಮರ್ಪಣೆ ಮಾಡಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅಪಾರವಾದಂಥ ಕೊಡುಗೆ ಇದೆ. ಅವರ ಏನು ಒಳ್ಳೆ ತತ್ವಗಳಿದೆ, ಒಳ್ಳೆ ಗುಣಗಳಿದೆ. ಅದು ನಾವೆಲ್ಲರೂ ನಮ್ಮ ನಾಯಕತ್ವದ ಒಂದು ಏನು ವೃತ್ತಿ ಇದೆ, ಅದರಲ್ಲಿ ಅಳವಡಿಸ್ಕೊಂಡಿದ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮೆಲ್ಲರ ಭಾವನೆ. ಈ ಸಂದರ್ಭದಲ್ಲಿ ಅವರ ಪರಿವಾರದವರಿಗೆ, ಲಕ್ಷಾಂತರ ಅಭಿಮಾನಿಗಳಿಗೆ ನಾನು ನನ್ನ ಸಾಂತ್ವನವನ್ನು ಅರ್ಪಿಸ್ತೀನಿ. ನೋಡಿ, ಏನಕ್ಕೆ ಅವರು ಏನು ತಂತ್ರಗಾರಿಕೆ ಅಥವಾ ಇತ್ಯಾದಿ ಎಲ್ಲ ನೀವು ಅವ್ರನ್ನೇ ಕೇಳಬೇಕಾಗಿದೆ. ಆ ಪಕ್ಷ ಆಡಳಿತದಲ್ಲಿದೆ, ಅವ್ರನ್ನೇ ಕೇಳಬೇಕಾಗಿರೋದು ಅತಿ ಅವಶ್ಯ. ಆದರೆ ಇಷ್ಟಂತೂ ನಿಜ, ನೀವು ಏನು ಕಾನೂನಾತ್ಮಕವಾಗಿ ಮುಂದುವರಿದಿದ್ರೆ ಒಳ್ಳೆಯದು. ಕಾನೂನು ದೃಷ್ಟಿಯಲ್ಲಿ ಎಲ್ಲ ಕೆಲಸಗಳಾಗಬೇಕಾಗಿದೆ. ಅಕ್ರಮನೋ ಅದು ಅಧಿಕೃತನೋ ಅದು ನಮ್ಮ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಅಥವಾ ಸೂಕ್ತ ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಅದರ ಅವರ ಸಲಹೆ ಅಥವಾ ಅವರ ಒಂದು ವರದಿ ಪ್ರಕಾರ ನೀವು ತೀರ್ಮಾನ ತಗೊಳ್ಳಿ.
ಅಲ್ಲ, ಎಲ್ಲೋ ಒಂದು ಕಡೆ ಅಲ್ಲಿ ಕೇರಳದಲ್ಲಿ bjp ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಗೆದ್ದಿತು, ಆಮೇಲೆ congress ಬಂತು. ಅಲ್ಲಿ ಇವ್ರದ್ದು ಯು ಡಿ ಎಫ್ ಪಕ್ಷದವರು ಒಂದು ಸ್ವಲ್ಪ ಇದಾಗ್ತಾ ಇದ್ದಾರೆ ಅಂತ.
ನೋಡಿ, ನಾನು congress ಇನ ತಂತ್ರಗಾರಿಕೆ ಬಗ್ಗೆ, ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥ ಆಲೋಚನೆ ಬಗ್ಗೆ ನಾನು ವಿವರಿಸೋದಕ್ಕಾಗಲ್ಲ.
ಅವ್ರ ನಾಯಕರಿದ್ದಾರೆ, ನೀವು ಅವ್ರನ್ನೇ ಕೇಳಬೇಕಾಗಿದೆ. ನಾವು ಹೇಳ್ತಾ ಇರೋದು ಕಾನೂನಾತ್ಮಕವಾಗಿ ಕೆಲಸ ಮಾಡಿ, ನಮ್ಮೆಲ್ಲರ ಬೆಂಬಲ ಇದೆ.
ಮತ್ತೊಂದೆಡೆ ಸರ್, bengaluru ಇನಲ್ಲಿ ಒಂದು ರೀತಿ ಡ್ರಗ್ಸ್ ಫ್ಯಾಕ್ಟ್ರಿ ಮೇಲೆ ದಾಳಿ ಮಾಡಿ ಮಹಾರಾಷ್ಟ್ರದ ಪೊಲೀಸರು ಬಂದು ಇಲ್ಲಿ ದಾಳಿ ಮಾಡ್ತಾ ಇದ್ದಾರೆ.
ಮೈಸೂರಿನಲ್ಲಿ ಹ್ಞೂ
ಮೈಸೂರು ಮೈಸೂರಲ್ಲೂ ಆಗಿತ್ತು, ಈಗ bengaluru ಲ್ಲೂ ಆಗಿದೆ ಸರ್.
ಹ್ಞೂ
bengaluru ಲ್ಲೂ ಫ್ಯಾಕ್ಟ್ರಿ ಮೇಲೆ ದಾಳಿ ಮಾಡಿದ್ದಾರೆ ಮಹಾರಾಷ್ಟ್ರ ಪೊಲೀಸರು. ರಾಜ್ಯದಲ್ಲಿ ಕಮನ ಕ್ರಮ ಕೈಗೊಳ್ತಾ ಇಲ್ಲ ಪೊಲೀಸರು, ಬೇರೆ ರಾಜ್ಯದ ಪೊಲೀಸರು ನಮ್ಮ ರಾಜ್ಯಕ್ಕೆ ಬಂದು ದಾಳಿ ಮಾಡ್ತಾರೆ.
ಬಂದು
ಈಗ ಕೆಲವು ವಿಚಾರದಲ್ಲಿ ಅವರ ತನಿಖೆ ಪ್ರಕಾರ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಅವರ ತನಿಖೆಯಲ್ಲಿ ಇಂಥ ಜಾಗದಲ್ಲಿ ನಿಮಗೆ ಒಂದು ಡ್ರಗ್ಸ್ ಘಟಕ ಇದೆ ಅಂದರೆ ಪೊಲೀಸ್ಗೆ ಸ್ವಾತಂತ್ರ್ಯ ಇದೆ, ಅವರ ತನಿಖೆ ಒಂದು ಮುಂದುವರಿಬೇಕಲ್ಲ, ಅದಕ್ಕಾಗಿ ಅವ್ರು ಬಂದು ಸೂಕ್ತವಾದಂಥ ಕ್ರಮ ತಗೋತಾರೆ. ಅದೇ ರೀತಿ ಮೈಸೂರಲ್ಲೂ ಕೂಡ ಇದು ನಡೀತಿದೆ. ಪ್ರಶ್ನೆ ಇರೋದಿಲ್ಲಿ ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆ, ಇಂಥ ಒಳ್ಳೆಯ ಗುಪ್ತಚರ ಇಲಾಖೆ ಇದೆ, ಎಲ್ಲನೂ ಕೂಡ ಒಳ್ಳೆಯ ವ್ಯವಸ್ಥೆ ಇದೆ. ಅವ್ರಿಗೇನಕ್ಕೆ ಸ್ವಾತಂತ್ರ್ಯ ಕೊಡ್ತಾ ಇಲ್ಲ ನೀವು? ಇಂಥ ಎಲ್ಲ ಚಟುವಟಿಕೆಗಳಿಗೆ ಏನಕ್ಕೆ ಇಂಥ ಅವಕಾಶಗಳಿದ್ದಾವೆ ಇಲ್ಲಿ ರಾಜ್ಯದಲ್ಲಿ? ಹಿಂದೆ bjp ಇರುವಾಗ ಯಾರು ಬಂದು ಏನು ಮಾಡ್ತಾ ಇರಲಿಲ್ಲ.
ನಮ್ಮ ರಾಜ್ಯದ ಪೊಲೀಸರೇ ಕ್ರಮ ಕೈಗೊಳ್ತಿದ್ರು ಅವಾಗ.
ಸ್ವಾತಂತ್ರ್ಯ ಇತ್ತು ನೋಡಿ, ಪೊಲೀಸ್ನವ್ರಿಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಕೊಡಬೇಕಾಗಿದೆ. ನೀವು ಅವರ ಒಂದು ಸಲಹೆ ಮತ್ತು ಅವ್ರು ಕೊಡ್ತಾ ಇರ್ತಕ್ಕಂಥ ವರದಿ ಮೇರೆಗೆ ನಿರ್ಧಾರ ತಗೋಬೇಕಾಗಿದೆ. ನೀವೇ ಅವ್ರಿಗೆ ನಿರ್ದೇಶನ ಕೊಟ್ಟರೆ ಎಲ್ಲೋ ಒಂದು ಕಡೆ ಅದು ಹಿನ್ನಡೆ ಆಗೇ ಆಗುತ್ತೆ.
ಈಗ ಜಿ ರಾಮ್ಜಿ ವಿರುದ್ಧ ಒಂದು ಹೋರಾಟ ಮಾಡ್ತೀವಿ ಅಂತ congress ಹೇಳಿದ್ದಾರೆ ಸರ್, ಹೆಸರು ಬದಲಾವಣೆ ವಿಚಾರಕ್ಕೆ.
ಹದಿನೈದನೇ ತಾರೀಕು
ನೋಡಿ, ಅದು ದಿಕ್ ತಪ್ಪಿಸೋದು, ಅಪಪ್ರಚಾರ ಮಾಡುವಂಥದ್ದು ತಂತ್ರಗಾರಿಕೆ congress ಇನ ಒಂದು ತತ್ವವು. ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದೆ, ವಿಕಸಿತ್ ಭಾರತ ಗುರಿ ಏನಿದೆ ಅದು ನಮ್ಮ ಮಹಾತ್ಮ ಗಾಂಧಿ ಅವರ ಒಂದು ಕನಸು, ಅವರ ಆದರ್ಶಗಳು ಸಮಸ್ತ ಒಂದು ಕೆಲಸದಲ್ಲಿ ಜೀವಿತವಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನೀರು ತುಂಬಿಸೋ ಒಂದು ನೀನು ಮನೆ ಮನೆಗೆ ಗ್ರಾಮ ಮಟ್ಟದಲ್ಲಿ ನೀರು ಕೊಡುವಾಗ ಅವರ ಆದರ್ಶಗಳು ಜೀವಿತವಾಗಿದ್ದಾವೆ. ಮನೆ ಮನೆ ಕೊಡೋದು ಆವಾಸ್ ಯೋಜನೆ ಮೂಲಕ ಅವರ ಆದರ್ಶಗಳು ಜೀವಿತವಾಗಿದೆ. ಈ ವಿಕಸಿತ್ ಭಾರತದಲ್ಲಿ ಭಾರತಕ್ಕೆ ಒಂದು ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ಮಾಡೋದ್ರಲ್ಲಿ ಮಹಾತ್ಮ ಗಾಂಧೀಜಿಯವರ ಆದರ್ಶಗಳು, ಅವರ ಹೆಸರು ಜೀವಿತವಾಗಿದೆ. ಸೊ ಇದು ಇವರು ಸುಮ್ಮನೆ ಒಂದು ಏನು ಕಾಲಕ್ಕೆ ತಕ್ಕಂಥ ಒಂದು ನಾವು ಕಾಯ್ದೆ ತಂದು ಅದು ಒಂದು ನಾವು ಏನೇನು ಮಾಡಬೇಕಾಗಿದೆ ಒಂದು ಲೆಜಿಸ್ಲೇಟಿವ್ ಒಂದು ಪ್ರಕ್ರಿಯೆಯಲ್ಲಿ ಸುಮ್ಮನೆ ಅದಕ್ಕೆ ದಿಕ್ಕು ತಪ್ಪಿಸೋ ದೃಷ್ಟಿಯಲ್ಲಿ ಏನೋ ಒಂದು ಮಾಡ್ತಾಯಿದ್ದಾರೆ. ಅವ್ರ ಎಸ್ ಐ ಆರ್ ಏನು ಮಾಡಿರ್ತಕ್ಕಂಥ ಒಂದು ಹೋರಾಟ ಅದು ವಿಫಲ ಆಯಿತು. ಆ ತಂತ್ರಗಾರಿಕೆ ಎಲ್ಲೂ ಕೂಡ ಯಶಸ್ವಿ ಆಗಿಲ್ಲ. ಈ ರಾಜ್ ರಾಜ್ಯ ಅಲ್ಲ, ರಾಷ್ಟ್ರದ ಸಮಸ್ತ ಜನರಿಗೂ ಕೂಡ ಗೊತ್ತಾಗಿದೆ ಇದು ಬರೀ ಇವರು ಎಲೆಕ್ಷನಿನ ಒಂದು ತಂತ್ರಗಾರಿಕೆ. ಸೊ ಇದೇ ರೀತಿ ಇದನ್ನು ಕೂಡ ಒಂದು ಹೊಸ ತಂತ್ರಗಾರಿಕೆ.
ಸರ್, ರಾಜ್ಯದಲ್ಲಿ congress ಸರ್ಕಾರ ಸಾಕಷ್ಟು ವೈಫಲ್ಯ ಅನುಭವಿಸ್ತಾ ಇದೆ ಅಂತೆ. ಆದರೆ ನಮ್ಮವರೇ ನಮ್ಮ ಪಕ್ಷದವರ ಸಮರ್ಥವಾಗಿ ಹೋರಾಟ ಮಾಡ್ತಿಲ್ಲ, ವಿರೋಧ ಪಕ್ಷವಾಗಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದು.
ನಾವು ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಭವಿಷ್ಯದಲ್ಲೂ ಮಾಡ್ತೀವಿ. ಚುನಾವಣೆ ಎರಡು ಸಾವಿರದ ಇಪ್ಪತ್ತ ಒಂದು ಎಂಟರಲ್ಲಿ ಬರುವಾಗ ಈ ಪಕ್ಷ ವಿಜೇತರಾಗಿ ಆಡಳಿತವನ್ನು ರೂಪಿಸ್ತೀವಿ ಅಂತ ಸಂಪೂರ್ಣವಾದಂಥ ವಿಶ್ವಾಸ ಇದೆ.
ಎಲ್ಲೋ ಒಂದು ರಾಜ್ಯ ಕಡೆ ಅಂದರೆ ಸರ್, ಈಗ ಡಿ ಸಿ ಎಮ್ ಆಗಿರ್ಬೋದು, ಸಿ ಎಮ್ ಆಗಿರ್ಬೋದು, ಪದೇ ಪದೇ ದೆಹಲಿಗೆ ಹೋಗೋದು, ಸಚಿವರು ಶಾಸಕರು ಒಂದೊಂದು ಹೇಳಿಕೆ ಕೊಡೋದು, ಆಡಳಿತದ ಮೇಲೆ ಯಾವ ರೀತಿ?
ಈಗಾಗಲೇ ನಾವು ನಿಮ್ಮ ಇಲ್ಲ ನೀವೆಲ್ಲ ಪ್ರಶ್ನೆಗಳು ಕೇಳಿ ನಾನಾಗಲೇ ಉತ್ತರ ಕೊಡ್ತೀನಿ ಸರ್. ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿದ್ದೀನಿ ಮೈಸೂರಿನ ಮಾಧ್ಯಮದ ಒಂದು ಸ್ನೇಹಿತರ ಜೊತೆಗೆ. ನಾವು ಹೇಳಿದ್ದೀವಿ ಅವರ ಈ ಏನು ಕುರ್ಚಿ ಜಗ ಹಗ್ಗ ಜಗ್ಗಾಟದಲ್ಲಿ ನಮಗೆ ಹಿನ್ನಡೆ ಆಗ್ತಾ ಇದೆ. ರಾಜ್ಯದ ಆಡಳಿತ ನೋಡ್ಕೊಳ್ಳೋದು ಅವರ ಪ್ರಥಮ ಕರ್ತವ್ಯ. ರಾಜ್ಯದ ಜನರ ಹಿತಕ್ಕಾಗಿ ಕೆಲಸ ಮಾಡೋದು ಅವರ ಪ್ರಥಮ ಕರ್ತವ್ಯ. ಅದು ಮಾಡ್ದೇನೆ ಯಾರು ಸಿ ಎಂ ಕುರ್ಚಿ, ಯಾರು ಸಿ ಎಂ ಸ್ಥಾನಕ್ಕೆ ಬರ್ತಾರೆ ಅಂತ ಅವ್ರು ಹೋರಾಟ ಮಾಡ್ತಾ ಇರೋದು ಅತ್ಯಂತ ಖಂಡನೀಯ ಒಂದು ಬೆಳವಣಿಗೆ.